ಇದೆ. ಈಗಲಾದ್ರೂ ಎಲ್ಲ ಸಾರ್ವಜನಿಕರು ಅಂತ ಟ್ರ್ಯಾಕ್ಟರ್ ರಾಜ್ಯದಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ಅವರ ಕ್ಷೇತ್ರದಲ್ಲಿ ನಮಗೆ ಅವಕಾಶ ಕಲ್ಪಿಸ್ಕೊಡಿ, ಮತ್ತೊಮ್ಮೆ ಇನ್ನೊಂದು ಐದು ವರ್ಷ ಕಣ್ಮುಚ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲ ಕಾಪಾಡ್ತೀರಿ, ಮೊದಲು ಪ್ರಮಾಣ ಪತ್ರವನ್ನು ರಚಿಸಿ ಕೊಡಿ ನಮ್ಗೆ, ಇಲ್ಲ ಅಂದ್ರೆ ನಾವು ನಿಮ್ಮನ್ನ ಧಿಕ್ಕರಿಸ್ತೇವೆ ಅನ್ನುವಂತ ಮಾತು.
ಪ್ರಮುಖವಾಗಿ ನೋಡಿ, ನೂರನೇ ದಿವಸ ವಿಶೇಷವಾಗಿ ನಮ್ಮ ಭಗೀರಥ ಚಲನಚಿತ್ರದ ಅವರು ನಾಯಕಿ ಚಂದ್ರ ರಾಘವೇಂದ್ರ ಅವರು ಬಂದಿದ್ದಾರೆ, ನಿರ್ದೇಶಕರು ರಾಮ್ ಜನಾರ್ದನ್ ಬಂದಿದ್ದಾರೆ, ಅದೇ ರೀತಿ ನಿರ್ಮಾಪಕರಾದಂತಹ ನಮ್ಮ ಭೈರಪ್ಪ ಗೌಡರು ಮತ್ತು ರಮೇಶ್ ಗೌಡರು ಬಂದಿದ್ದಾರೆ, ಅದೇ ರೀತಿ ನಿರ್ಮಾಪಕರಾದ ಚೇತನ್ ರಮೇಶ್ ಅವರು ಬಂದಿದ್ದಾರೆ. ಈ ಬೆಳಗ್ಗೆಯಿಂದ ಇಲ್ಲಿವರೆಗೆ ಅನೇಕ ಹಿರಿಯರು, ಮುತ್ಸದಿಗಳು ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಆರು ನಿರ್ಣಯಗಳನ್ನ ನಾವು ಮಾಡಿದ್ದೀವಿ. ಮೊದಲನೇದು, ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಲೇಬೇಕು, ಹೊಸದ ನ್ಯಾಯಾಂಗ, ಹೊಸದಾಗಿ ನ್ಯಾಯಾಂಗವನ್ನು ಅವ್ರು ರಚನೆ ಮಾಡಬೇಕು, ಅದರ ಮೂಲಕ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ. ಎರಡನೇದು, ರಾಜ್ಯ ಸರ್ಕಾರ ಈಗ ಅಧಿವೇಶನ ಪ್ರಾರಂಭ ಮಾಡಿದೆ. ಈ ಕೂಡಲೇ ಸರ್ವ ಪಕ್ಷದ ಸಭೆ ಕರೆದು ಅಲ್ಲಿ ಸದನದಲ್ಲಿ ಸುಗ್ರೀವಾಜ್ಞೆ ಹೊರಡಿಸಿ ಕ್ಯಾಬಿನೆಟಲ್ಲಿ ಈಗೇನು ಐದು ಟಿ ಎಮ್ ಸಿ ನೀರು ಬಿಡೋಕ್ಕೆ ಆದೇಶ ಮಾಡಿದೆ ಕ್ಯಾ ಕಾವೇರಿ ನ್ಯಾಯಮಂಡಳಿ, ಅದನ್ನ ಈ ಕೂಡಲೇ ನಿಲ್ಲಿಸಬೇಕು ಅಂತೇಳಿ ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತಾ ಇದ್ದೀವಿ. ಮೇಕೆದಾಟು ಮತ್ತು ಇನ್ನಿತರ ನಮ್ಮ ಏನು ಯೋಜನೆಗಳಿದೆ, ಅನುಮತಿ ಸಿಗೋವರೆಗೂ ತಮಿಳುನಾಡಲ್ಲಿ ಯಾವುದೇ ರೀತಿಯಾದ ಯೋಜನೆಗಳನ್ನ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಬಿಡಬಾರ್ದು, ಆ ರೀತಿ ಗಂಭೀರವಾಗಿ ರಾಜ್ಯ ಸರ್ಕಾರ ಕೆಲಸ ಮಾಡಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಮತ್ತು ಪ್ರತಿದಿನ ಒಂದು ದಿವಸ ಇದೇ ವೇದಿಕೆಯಲ್ಲಿ ಕಡ್ಡಾಯವಾಗಿ ವಾರಕ್ಕೆ ಒಂದು ದಿನ ನಾವು ವಿವಿಧ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಮತ್ತು ವಿಶೇಷ ಸಂದರ್ಭಗಳಲ್ಲಿ ಸಂದರ್ಭಗನುಗುಣವಾಗಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ಕಾರ್ಯಕ್ರಮ ರೂಪಿಸ್ಕೊಳ್ಳಿಕ್ಕೆ ತೀರ್ಮಾನ ಮಾಡಿದ್ದೀವಿ.
ಕೆಲವೊಂದ್ ಕಡೆ ಪ್ರತಿಭಟನೆ ಮುಟ್ತಾ ಇಲ್ವಾ ಅಂತ ಸರ್ಕಾರಕ್ಕೆ ನೀವು ಮಾಡ್ತಾ ಇರೋ ಪ್ರತಿಭಟನೆ ನೂರು.
ಖಂಡಿತ ಮುಟ್ಟಿದೆ, ಮುಟ್ಟಿದೆ, ಮುಟ್ತಾ ಇದೆ, ಮುಟ್ಟಿದೆ, ಮುಟ್ತಾ ಇದೆ. ಅವ್ರಿಗೇನಾಗಿದೆ, ರಾಜಕೀಯ ಇಚ್ಛಾಶಕ್ತಿ ಕೊರತೆ ನಮ್ಮ ರಾಜ್ಯದಲ್ಲಿ ಎದ್ದು ಕಾಣ್ತಾ ಇದೆ. ಕಾವೇರಿ ನೀರು ವಿಚಾರವಾಗಿ ನೂರಕ್ಕೆ ನೂರಷ್ಟು ರಾಜಕೀಯ ಇಚ್ಛಾಶಕ್ತಿ ಇಲ್ಲ, ಕೊರತೆ ಆಗಿದೆ. ಕೊರತೆ ಅಂತಲ್ಲ, ಇಲ್ಲವೇ ಇಲ್ಲ. ಇದ್ದಿದ್ರೆ ಇಷ್ಟು ನೀರು ತಮಿಳುನಾಡವರು ಗೆಲ್ಲಕ್ಕೆ ಚಾನ್ಸೇ ಇರಲಿಲ್ಲ. ಎರಡನೇ ಬೆಳೆ, ಮೂರನೇ ಬೆಳೆ, ನಮ್ಮಲ್ಲಿ ರೈತರಿಗೆ ಒಂದನೇ ಬೆಳೆಗಿಲ್ಲ ನೀರು. ಇಂಥ ಒಂದು ರಾಜಕೀಯ ಇಚ್ಛಾಶಕ್ತಿ ಇಲ್ಲದಂತಹ ರಾಜಕಾರಣಿಗಳು ನಮ್ಮ ರಾಜ್ಯದಲ್ಲಿರೋದು ದುರ್ದೈವ. ನಾನು ಒಬ್ಬ ಬಿ ಜೆ ಪಿಯ ಮುಖಂಡಾಗಿ ಮಾತು ಹೇಳ್ತಾ ಇದ್ದೀನಿ. ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರುಗಳು, ರಾಜಕೀಯದವರು ರಾಜಕೀಯ ಇಚ್ಛಾಶಕ್ತಿನ ಇಟ್ಕೊಂಡು ಕಾವೇರಿ ನೀರು ಸಮಸ್ಯೆನ ಬಗೆಹರಿಸ್ಬೇಕಂತೇಳಿ ನಾನು ಈಗ ಕಾವೇರಿ ಕ್ರಿಯಾ ಸಮಿತಿ ಪರವಾಗಿ ಎಲ್ಲ ರಾಜಕಾರಣಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್. ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಅದರಲ್ಲೂ ತುಂಬ ವಯಸ್ಸಾದವರು ಪ್ರತಿದಿನ ಬಂದಿದ್ದಾರೆ, ಹಾಂ ಮಹಿಳೆಯರು, ವಿದ್ಯಾರ್ಥಿಗಳು. ಹಾಗಾಗಿ ನಾವು ಯಾವತ್ತೂ ಮರೆಯೋಕ್ಕಾಗದೇ ಇರೋ ರೀತಿಯಲ್ಲಿ ಅವರು ಬೆಂಬಲ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯವರು, ಮಾಧ್ಯಮದವರಂತೂ ಖಂಡಿತವಾಗಿಯೂ ನಮ್ಮ ಒಂದು ಹೋರಾಟವನ್ನು ಚೆನ್ನಾಗಿ ತಾವು ಅಲ್ಲಿ ಪ್ರಕಟಿಸಿದ್ದೀರಾ ಮತ್ತು ಅದನ್ನು ಟೆಲಿಕಾಸ್ಟ್ ಮಾಡಿದ್ದೀರಾ. ಹಾಗಾಗಿ ಎಲ್ರಿಗೂ ಕೂಡ, ತಮ್ಮೆಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.